Hi, hello friends, welcome back to my channel. ಇವತ್ತಿನ ವಿಡಿಯೋ ಬಂದು ಕೇವಲ 1 ಗ್ರಾಮಿಂದ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ನೋಡ್ತಾ ಹೋಗೋಣ. ನೋಡಿ, ಆ್ಯಂಟಿಕ್ ಕಡ ಡಿಸೈನ್, ವುಮೆನ್ಸ್ ಕಡ ಎಷ್ಟು ಬ್ಯೂಟಿಫುಲ್ ಆಗಿದೆ, ಗ್ರ್ಯಾಂಡ್ ಕೂಡ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೇಟ್ ಕೂಡ ಇದೆ ನೋಡಿ, ಕೇವಲ 14 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನಲ್ಲಿ ಮಾಡಿರುವಂಥ simple daily wear earrings collections, light weight simple wear ಮಾಡ್ಬೋದು. 3.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರುವಂಥ grand necklace collection, peacock design ಇದೆ ನೋಡಿ. ಹಾಗೆ ಪೆಂಡೆಂಟ್ ನೋಡಿ, ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಸುತ್ತ ವೈಟ್ ಸ್ಟೋನ್ಗಳು ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 35 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಡಿಸೈನಲ್ಲಿರೋ ವೈಟ್ ಸ್ಟೋನ್ ಇರುವಂಥ ಸಿಂಪಲ್ ಡೈಲಿ ವೇರ್ ಕಲೆಕ್ಷನ್ಸ್, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕಾಫಿ ಬೀನ್ ಡಿಸೈನ್ ಎರಡು ಎಳೆ ಸರ ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುವಂಥ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 35 ಗ್ರಾಮಲ್ಲಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಡಿಸೈನ್ ಇರುವಂಥ ಕಿವಿ ತುಂಬ ಕಾಣುವಂಥ ಸ್ಟಡ್, ಮಧ್ಯೆ ಪೀಕಾಕ್ ಡಿಸೈನ್ ಇದೆ, ಸುತ್ತ ಕೋರಲ್ ಬೀಡ್, ಗ್ರೀನ್ ಬೀಡ್ ಇರುವಂಥ ಸ್ಟಡ್. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಈಚ್ ಪೇರ್ ಕೇವಲ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲೂ ಕಲರ್ ರಾಶಿ ರಿಂಗ್ಸ್. ನೀವು ಯಾವುದೇ ಕಲರ್ ರಾಶಿ ರಿಂಗ್ಸ್ನ ಮಾಡಿಸ್ಕೋಬೋದು. ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ simple daily wear, party wear ಕೂಡ ಮಾಡ್ಬೋದು. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ವೈಟ್ ಸ್ಟೋನ್ ಇರುವಂಥ ಸಿಂಪಲ್ ಡೈಲಿ ವೇರ್ ಕಲೆಕ್ಷನ್ಸ್, ತುಂಬಾ ಸಿಂಪಲ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗಾಡ್ ಸಾಯಿಬಾಬಾ ಇರುವಂಥ ಗೋಲ್ಡ್ ಪೆಂಡೆಂಟ್ ಡಿಸೈನ್ ತುಂಬಾ ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮ್ಯಾಂಗೋ ಡಿಸೈನಲ್ಲಿ ಮಾಡಿರುವಂಥ ಸ್ಟಡ್, ಹಾಗೆ ಕೆಳಗೆ ಒಂದು ಗೋಲ್ಡ್ ಬಾಲ್ ಹ್ಯಾಂಗ್ ಮಾಡಿದ್ದಾರೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 3.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಇಂಗ್ಶಿಲಿರುವಂಥ ಮೆನ್ಸ್ ರಿಂಗ್ ಬ್ಯೂಟಿಫುಲ್ ಆಗಿರುವಂಥದ್ದು. ನಿಮಗೆ ಯಾವ ಇಂಗ್ಶಿಲ್ ಬೇಕಾದರೂ ಮಾಡಿಸ್ಕೋಬೋದು. ವೆಯ್ಟ್ ನೋಡೋದಾದರೆ 8 ಗ್ರಾಮ್ಗೆ ಸಿಗುತ್ತೆ. ಕಡಿಮೆ ಗ್ರಾಮ್ಗೂ ಮಾಡಿಸ್ಕೋಬೋದು. ನೆಕ್ಸ್ಟ್ ನೋಡಿ, ಮತ್ತೊಂದು ನೇಮ್ ಇರುವಂಥ beautiful design men's ring collections ಎಷ್ಟು ಗ್ರ್ಯಾಂಡಾಗಿದೆ. ವೆಯ್ಟ್ ನೋಡೋದಾದರೆ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಲಾಂಗ್ ಹಾರ, ಪೆಂಡೆಂಟ್ ಕೂಡ ಲಕ್ಷ್ಮಿ ಇದೆ. ಹಾಗೆ ಕೆಳಗೆ ಗ್ರೀನ್ ಬೀಡ್ಗಳಿವೆ. ತುಂಬಾ ಗ್ರ್ಯಾಂಡ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮದುವೆ ಫಂಕ್ಷನ್ಸ್ಗೆ ತುಂಬಾ ಚೆನ್ನಾಗಿದೆ. ಹಾಗೆ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 30 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಡಿಸೈನ್ ರಿಂಗ್ ವೈಟ್ ಸ್ಟೋನಲ್ಲಿ ಮಾಡಿರುವಂಥದ್ದು, ಗ್ರ್ಯಾಂಡ್ ಲುಕ್ ಕೂಡ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನ್ ಇರುವಂಥ ಇಂಗ್ಶೀಲ್ ಇರುವಂಥ ಲೇಡೀಸ್ ರಿಂಗ್ ಎಷ್ಟು ಬ್ಯೂಟಿಫುಲ್, ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 2.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕ್ರೈಡಲ್ ಡಿಸೈನ್, ಸಣ್ಣ ಗೋಲ್ಡ್ ಬಾಲ್ಗಳಿಂದ ಮಾಡಿರುವಂಥ ಅಂಥದ್ದು. ಹಾಗೆ ಕೆಳಗೆ ಒಂದು ಸ್ಮಾಲ್ ಜುಮ್ಕಾಸ್ ಕೂಡ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 2.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಸ್ಟೋನಲ್ಲಿ ಮಾಡಿರುವಂಥ ಹಾಗೆ ಲೀಸ್ ಡಿಸೈನ್ ಇರುವಂಥ ಲೇಡೀಸ್ ರಿಂಗ್ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಲೈಟ್ ವೆಯ್ಟಾಗಿ ಇರುವಂಥ ಲೇಡೀಸ್ ರಿಂಗ್, ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ಎಲ್ಲ ಫಂಕ್ಷನ್ಸ್ಗೂ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple plain design, adjustable baby bangles design. ನೀವು ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೋದು. ವೆಯ್ಟ್ ನೋಡೋದಾದರೆ ಕೇವಲ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಎಳೆ ತುಳಸಿ ಡಿಸೈನ್, ಮಾಂಗಲ್ಯ ಚೈನ್ ಡಿಸೈನ್, ಹಾಗೆ ಸೈಡಲ್ಲಿ ಲಕ್ಷ್ಮಿ ಡಿಸೈನ್ ಮೋಪ್ ಕೂಡ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್ ಆಗಿದೆ. ಎಲ್ಲ ಫಂಕ್ಷನ್ಸ್ಗೆ ವೇರ್ ಮಾಡ್ಕೋಬಹುದು. ವೆಯ್ಟ್ ನೋಡೋದಾದ್ರೆ 50 ಗ್ರಾಮ್ಗೆ ಸಿಗುತ್ತೆ. ಈ ರೌಂಡ್ ಶೇಪಲ್ಲಿ ಇರುವಂಥ ಇಯರಿಂಗ್ ಸ್ಟಡ್, ಮಧ್ಯೆ ಒಂದು ವೈಟ್ ಸ್ಟೋನ್ ಇರುವಂಥದ್ದು, ಹಾಗೆ ಸುತ್ತ ರಿಂಗ್ ಶೇಪಲ್ಲಿ ಇರುವಂಥ ಸ್ಟೋನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಕಿವಿ ತುಂಬ ಕಾಣುವಂಥ ಕಾಸ್ಟಿಂಗ್ ಸ್ಟಡ್. ವೆಯ್ಟ್ ನೋಡೋದಾದರೆ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತುಂಬಾ ಸಿಂಪಲ್ ಫ್ಲವರ್ ಡಿಸೈನ್ ಇರುವಂಥ ವೈಟ್ ಡೈಮಂಡ್ ಟಾಪ್ಸ್ ಎಷ್ಟು ಚೆನ್ನಾಗಿದೆ. ಸಿಂಪಲ್ ವೇರ್ಗೆ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಬ್ಲ್ಯಾಕ್ ಬೀಡ್ ಇರುವಂಥ ಶಾರ್ಟ್ ಮಂಗಳಸೂತ್ರ ಡಿಸೈನ್ ತುಂಬಾ ಸಿಂಪಲ್ ಬ್ಯೂಟಿಫುಲ್ ಕೂಡ ಇದೆ. ಫಂಕ್ಷನ್ಸ್ ಡೈಲಿ ವೇರ್ ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 10 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನ್ ಇರುವಂಥ ಮೆನ್ಸ್ ವೇರ್ ಟಾಪ್ ತುಂಬಾ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪರ್ಲ್ ಹಾಗೂ ಜೋಮಾಲ ಗುಂಡು ಮಿಕ್ಸಲ್ಲಿ ಮಾಡಿರುವಂಥ ಎರಡು ಎಳೆ ಹಾರ ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 3.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, pink light bead, white bead ಮಿಕ್ಸಲ್ಲಿ ಮಾಡಿರುವಂಥ ಒಂದು ಎಳೆ ಸಿಂಪಲ್ ವೇರ್ ಚೈನ್ ತುಂಬಾ ಸಿಂಪಲ್ ಇದೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 35 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪೀಕಾಕ್ ಡಿಸೈನ್ ಇರುವಂಥ ಬ್ಯೂಟಿಫುಲ್ ಇಯರಿಂಗ್ ಸ್ಟಡ್, ಕೆಳಗೆ ಸ್ಮಾಲ್ ಗೋಲ್ಡ್ ಬಾಲ್ಗಳಿವೆ ನೋಡಿ. ಎಲ್ಲ ಫಂಕ್ಷನ್ಸ್ಗೂ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗೋಲ್ಡ್ ಪೀಕಾಕ್ ಆ್ಯಂಡ್ ವೈಟ್ ಪರ್ಲ್ಗಳಿಂದ ನಾಲ್ಕು ಎಳೆಗಳಲ್ಲಿ ಮಾಡಿರುವಂಥ ಹಾರ ನೋಡೋದಕ್ಕೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ನಾಗರ ಲಕ್ಷ್ಮಿ ಡಿಸೈನ್ ಗೋಲ್ಡ್ ಪೆಂಡೆಂಟ್ ಇರುವಂಥ ಹಾಗೆ ವ್ಯಾಕ್ಸ್ ಗುಂಡು, ಹಾಗೆ ಎಲೆಕ್ಟ್ರೋಫಾರ್ಮ್ ಗುಂಡುಗಳು, ಹಾಗೆ ಬ್ಲಾಕ್ ಬೀಡ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಬೀಡ್ಸ್ ನೆಕ್ಲೆಸ್ ಡಿಸೈನ್ ತುಂಬಾ ಅಟ್ರಾಕ್ಟಿವ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಫಂಕ್ಷನ್ಸ್ಗೆ, ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 15 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಪಲ್ ರಿಂಗ್, ಒಂದು ವೈಟ್ ಸ್ಟೋನ್ ಕೂಡ ಇದೆ. ಹಾಗೆ ತುಂಬ ಗಟ್ಟಿ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ 10 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಹಾರ್ಟ್ ಶೇಪಲ್ಲಿ ಇರುವಂಥ white stone top, daily office use ತುಂಬಾ ಚೆನ್ನಾಗಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 2.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಕಡೆ ಪೀಕಾಕ್ ಡಿಸೈನ್ ಇರೋ ಹಾಗೆ ಒಂದು ಎಳೆ ಪರ್ಲ್ಗಳಿರುವಂಥ ಬ್ಯೂಟಿಫುಲ್ ಡಿಸೈನ್ ಟಾಪ್, ಗ್ರ್ಯಾಂಡ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4.5 ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, antique bangles design, Lakshmi mango design ಇದೆ. ಹಾಗೆ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ. ತುಂಬಾ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 30 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ವಾಲೆ ಲಕ್ಷ್ಮಿ ಇದೆ. ಹಾಗೆ ಕೆಳಗೆ ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಗಳಿವೆ ನೋಡಿ. ಬ್ಯೂಟಿಫುಲ್ ಡಿಸೈನ್ ಲಕ್ಷ್ಮಿ ವಾಲೆ, ಗ್ರ್ಯಾಂಡ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತ್ರಿಕೋನ ಶೇಪ್ ಇರುವಂಥ ಹಾಗೆ ಮಧ್ಯೆ ಬ್ಲಾಕ್ ಸ್ಟೋನ್ ಇರುವಂಥ simple wear earrings top, simple daily wear ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಗ್ರ್ಯಾಂಡ್ ಕಲೆಕ್ಷನ್ಸ್ ರಾಮ್ಲೀಲಾ ಹ್ಯಾಂಗಿಂಗ್ಸ್ ತುಂಬಾ ಗ್ರ್ಯಾಂಡ್ ಇದೆ. ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 12 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸಿಂಗಲ್ ಸ್ಟೋನ್ ಟಾಪ್ ತುಂಬಾ simple light weight daily use top. Weight ನೋಡೋದಾದರೆ ಕೇವಲ 2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಳೆ ಎಳೆಗಳಾಗಿ ಇರುವಂಥ ಹಾಗೆ ವೈಟ್ ಸ್ಟೋನ್ ಇರೋ ಫ್ಯಾನ್ಸಿ ಟಾಪ್ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 5.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನ್ ಇರೋ ಕಪಲ್ ರಿಂಗ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಇದೆ. ವೆಯ್ಟ್ ಬಂದು ಕೇವಲ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಸ್ಟೋನ್ ಇರೋ ಆಂಟಿಕ್ ರಿಂಗ್ ಡಿಸೈನ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಇದು ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 12 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಯೆಲ್ಲೋ ಸ್ಟೋನ್ ರಾಶಿ ರಿಂಗ್ ಡಿಸೈನ್ ತುಂಬಾ ಮುದ್ದಾಗಿದೆ. ಕೇವಲ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕೋರಲ್ ಬೀಡಿಂದ ಮಾಡಿರುವಂಥ ರಾಶಿ ರಿಂಗ್ ಡಿಸೈನ್, ಇದು 8 ಗ್ರಾಮ್ಗೆ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಜೆಂಟ್ಸ್ ರಿಂಗ್ ವೈಟ್ ಸ್ಟೋನಲ್ಲಿ ಮಾಡಿರುವಂಥದ್ದು ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ವೆಯ್ಟ್ ನೋಡೋದಾದರೆ 14 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಬೇಬಿ ಬ್ಯಾಂಗಲ್ಸ್ ಡಿಸೈನ್, ಹಾಗೆ ಬಟರ್ಫ್ಲೈ ಕೂಡ ಇದೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 10 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful flower design earring top, ಹಾಗೆ ಮಧ್ಯೆ ಒಂದು ವೈಟ್ ಪರ್ಲ್ ಕೂಡ ಇದೆ. ವೇರ್ ಮಾಡಿದ್ರೆ ಕಿವಿ ತುಂಬ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕೋರಲ್ ಇರುವಂಥ ಲೇಡೀಸ್ ರಿಂಗ್ ತುಂಬಾ ಗ್ರ್ಯಾಂಡ್ ಕೂಡ ಇದೆ. ಹಾಗೆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಸ್ಟೋನ್ ಆ್ಯಂಡ್ ವೈಟ್ ಪರ್ಲ್ಗಳಿರುವಂಥ ಸಿಂಪಲ್ ನೆಕ್ಲೆಸ್ ಡಿಸೈನ್ ಈ ಲೈಟ್ ವೆಯ್ಟಲ್ಲಿದೆ. ವೆಯ್ಟ್ ನೋಡೋದಾದರೆ ಕೇವಲ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, grand beautiful men's bracelet collections ತುಂಬಾ ಗ್ರ್ಯಾಂಡ್ ಆಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 14 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ರೆಡ್ ಸ್ಟೋನ್ ಇರುವಂಥ ಸಿಂಪಲ್ ಡೈಲಿ ವೇರ್ ಕಲೆಕ್ಷನ್ಸ್ ತುಂಬಾ ಲೈಟ್ ವೆಯ್ಟ್ ಇದೆ. ವೆಯ್ಟ್ ಬಂದು ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರುವಂಥ ಲೀವ್ಸ್ ಡಿಸೈನ್ ಇರುವಂಥ ಇಯರಿಂಗ್ ಕಾಸ್ಟಿಂಗ್ ಟಾಪ್ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪ್ಲೈನ್ ಡಿಸೈನ್ ಬ್ಯಾಂಗಲ್ಸ್ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ಬಂದು ಕೇವಲ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಡಿಸೈನ್ ಎಸ್ ಲೆಟರ್ ಇರುವಂಥ ಬ್ಯೂಟಿಫುಲ್ ರಿಂಗ್ ಡಿಸೈನ್. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮಲ್ಲಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಡಿಸೈನ್ ಇರುವಂಥ ಬ್ಯಾಂಗಲ್ಸ್ ಡಿಸೈನ್ ಹಾಗೆ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 30 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಇರುವಂತಹ ಲಕ್ಷ್ಮಿ ವಾಲೆ. ಹಾಗೆ ಕೆಳಗೆ 3 ಗೋಲ್ಡ್ ಬಾಲ್ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 4.5 ಗ್ರಾಮ್ಗೆ ಸಿಗುತ್ತೆ.